ನಮಸ್ಕಾರ ರೀ, ಬರ್ರಿ ಇವತ್ತ ಈ ನಾಗರ ಪಂಚಮಿ ವಿಶೇಷ ಅಳ್ಳಿಟ್ಟು ಇಲ್ಲ ತಂಬಿಟ್ಟು ಮಾಡೋದು ತೋರಿಸ್ತೀನಂತ್ರಿ. ಅದು ನಮ್ಮದು ಉತ್ತರ ಕರ್ನಾಟಕ ಭಾಗದ ಜನ ಹೆಂಗೆ ಮಾಡ್ತಾರಂತ ಇವತ್ತು ಹೇಳ್ಕೊಡ್ತೀನಂತ್ರಿ. ಈ ಅಳ್ಳಿಟ್ಟು ಮಾಡ್ಲಕ್ಕ ನಾ ಏನು ಮಾಡೀನಿ ಅಂತಂದ್ರೆ ಒಂದು 2 ಸಣ್ಣ ಗ್ಲಾಸ್ಲಿಂದ ಜೋಳ ತೊಗೊಂಡೇನ್ರಿ. ಸ್ವಲ್ಪ ಜೋಳ ದಪ್ಪ ದಪ್ಪ ಇದ್ರೆ ಭಾಳ ಚಲೋ. ಮತ್ತು ಇದ್ರಾಗ ಏನು ಮಾಡ್ತೀನಿ ರೀ ಅಂದ್ರೆ ಅಷ್ಟಕ್ಕಷ್ಟೇ ಬಿಸಿ ಮಾಡಿದ್ದು ನೀರು ಸೇರಿಸ್ಕೊಳತ್ತೀನಿ ರೀ. ಹಿಂಗೆ ಚಂದ ಮಿಕ್ಸ್ ಮಾಡಿ ಏನು ಮಾಡಬೇಕಾಗ್ತದೆ, ನಾವು ನೀರೆಲ್ಲ ಚೆಲ್ಬಿಡ್ಬೇಕ್ರಿ. ಇದಕ್ಕೇನು ನೆನೆಸೋದು ಬೇಕಾಗಿಲ್ಲ. ಹಾಗೆ ಈಗ ಒಂದು ಜರಡಿ ತೊಗೊಂಡಿನಿ, ಅದ್ರಾಗ ಈ ಜೋಳ ಎಲ್ಲ ಹಾಕ್ಬಿಡ್ತೀನಂತ್ರಿ. ನೀರೆಲ್ಲ ಸೋಸಿ ಹೋಗ್ಬೇಕ್ರಿ. ಮತ್ತು ಒಂದು ಕಾಟನ್ ಬಟ್ಟೆ ಮೇಲೆ ಏನು ಮಾಡ್ತೀನಿ ರೀ, ಈ ಎಲ್ಲ ಜೋಳ ಹಾಕಿ ಈಗ ಹರಡ್ತೀನಂತ್ರಿ. ಯಾಕಂದ್ರೆ ನೀರಿನ ಅಂಶ ಎಷ್ಟು ಇರಬಾರ್ದು ಅದ್ರಾಗ. ಹಿಂಗೆ ಹಾಕಿ ಒಂದು 2 ತಾಸರ ಬಿಟ್ಬಿಡ್ತೀನಂತ್ರಿ. ಜಾಸ್ತಿ ಬಿಟ್ಟರು ಏನೂ ಆಗಲ್ರಿ, ಅಷ್ಟೇ ನೀರಿನ ಅಂಶ ಇರಬಾರ್ದ್ರಿ. ಮತ್ತು ಒಂದು 2 ತಾಸು ಆದ್ಮೇಲೆ ನೋಡ್ರಿ, ಈಗ ಹಿಂಗೆ ಎಲ್ಲ ನೀರೆಲ್ಲ ಹೋಗಿ ಸ್ವಲ್ಪ ಡ್ರೈ ಆಗ್ಯಾವ್ರಿ. ಮತ್ತು ಒಂದು ಕಡಾಯಿ ಈಗ ಗ್ಯಾಸಿಂದಿನಿ, ಅದ್ರಾಗ ಸ್ವಲ್ಪ ಸ್ವಲ್ಪ ಈಗ ಈ ಜೋಳ ಹಾಕೋತ ಹೋಗ್ತೀನಂತ. ಮತ್ತು ಲೋ ಮೀಡಿಯಮ್ ಫ್ಲೇಮ್ನಾಗ ಹುರಿಬೇಕಾಗ್ತದೆ ರೀ. ಹಿಂಗೆ ಮ್ಯಾಲ ಮುಚ್ಕೋತ ತೆರ್ಕೋತ ನಾವು ಹಿಂಗೆ ಅಳ್ಳು ಮಾಡ್ಕೋಬೇಕಾಗ್ತದೆ ರೀ. ಈಗ ಪಾಪ್ಕಾರ್ನ್ ಎಲ್ಲ ಹಿಂಗೆ ಮಾಡ್ಕೋತೇವಲ್ರಿ ಹಾಗೆ ಮತ್ತು ಪೂರ್ತಿನೂ ಮುಚ್ಚಬಾರ್ದು, ಸ್ವಲ್ಪ ತೆರೆದು ನಾವು ಇವಕ್ಕೆ ಹುರಿಬೇಕಾಗ್ತದೆ. ಈ ಅಳ್ಳಿಟ್ಟು ಮಾಡ್ಲಾಕ ಪೂರ್ತಿ ಎಲ್ಲ ಅಳ್ಳು ಮಾಡ್ಕೊಡೋದು ಏನು ಬೇಕಾಗಿಲ್ಲ ರೀ, ಸ್ವಲ್ಪ ಜೋಳನೂ ಇರಬೇಕಾಗ್ತದೆ. ಸ್ವಲ್ಪ ಕಲರ್ ಬರತನ ನಾವು ಹುರ್ಕೋಬೇಕಾಗ್ತದೆ ರೀ. ಈಗ ತೆಗೆದು ಬಿಡ್ತೀನಂತ್ರಿ. ಉಳ್ದಿದ್ದೆಲ್ಲನೂ ಹಿಂಗೆ ಮಾಡಿ ಇಟ್ಕೊಂಡೀನಿ ರೀ. ಕೆಳಗೆ ಸ್ವಲ್ಪ ಜೋಳ ಜೋಳ ಅವರಿ, ನಮ್ಮ ಮುಂದೆ ತೋರಿಸ್ತೀನಂತ. ಈಗ ಒಂದು ಮರದಾಗ ಎಲ್ಲ ಹಾಕ್ಬಿಡ್ತೀನಂತ್ರಿ. ಎಲ್ಲ ಹಾಕಿ ಈಗ ಬರೀ ಅಳ್ಳಳ್ಳು ಏನು ಮಾಡ್ತೀನಿ ನಾನು ಇದ್ರಾಗಿಂದು ಸ್ವಲ್ಪ ಸಪ್ರೇಟ್ ಮಾಡ್ಕೋತೀನಿ ಅಂದರೆ, ಬೇಕಾದರೆ ನೀವು ಜರಡಿನೂ ಹಿಡ್ಕೋಬೋದು, ನಡೀತದ. ಇಲ್ಲಪ್ಪ ನಿಮ್ಗೆ ತೆಗೆದಿಲ್ಲ ಅಂದ್ರೆ ಹಾಗೇನು ನೀವು ಈ ಅಳ್ಳಿಟ್ಟು ಮಾಡ್ಕೋಬೋದು. ನಾ ಯಾಕೆ ತೆಗಿಲತ್ತೀನಂದ್ರೆ ನನಗೆ ಅದ್ರಾಗ ಉಂಡೆ ಮಾಡೋದದ ರೀ, ಬೆಲ್ಲ ಹಾಕಿ ಅದು ವಿಡಿಯೋ ಮುಂದೆ ಶೇರ್ ಮಾಡ್ಕೋತೀನಂತ, ಅದಕ್ಕೆ ಇಷ್ಟು ತೆಗೆದುಬಿಟ್ಟೀನಿ ರೀ. ಇಲ್ಲ ಮಾಡೋದಿಲ್ಲ ಅಂತಂದ್ರೆ ಅದ್ರ ಸರಿನೇ ನಾವು ಗ್ರೈಂಡ್ ಮಾಡ್ಕೋಬೇಕಾಗ್ತದೆ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ನಾಗ ಸ್ವಲ್ಪ ಸ್ವಲ್ಪ ಇವೇನು ಮಾಡ್ತೀನಿ ರೀ, ಆ ಅಳ್ಳು ಮತ್ತು ಜೋಳ ಎರಡೂ ಸೇರಿಸಿ ಹಾಕೋತ ಈಗ ಚಂದ ಪುಡಿ ಮಾಡಿಕೊಂಡು ತರ್ತೀನಂತ್ರಿ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಾವಿಲ್ಲಿ ಪುಡಿ ಮಾಡ್ಕೋಬೇಕಾಗ್ತದೆ. ಈಗ ಉಳಿದಿದ್ನು ಎಲ್ಲ ಹೀಗೆ ನಾನು ಪುಡಿ ಮಾಡಿಕೊಂಡು ಈ ಬುಟ್ಟ್ಯಾಗ ಸೇರಿಸ್ಲತ್ತೀನಿ ರೀ. ನೋಡಿರಿ, ಎಲ್ಲ ಮಾಡ್ಕೊಳ್ಳೋದು ಆಗ್ಯದ. ಈಗ ಇದ್ರಾಗ ಉಳ್ದಿದ್ದ ಇಂಗ್ರೀಡಿಯೆಂಟ್ಸು ಸೇರಿಸ್ಕೊತಾ ಹೋಗಮಂತ್ರಿ. ಈಗ ಇಲ್ಲಿ ನೋಡ್ರಿ, ತುರಿದಿದ್ದು ಒಣ ಕೊಬ್ಬರಿ ಸೇರಿಸ್ಲತ್ತೀನಿ ರೀ.
ಹಾಗೆ ಹುರಿದಿದ್ದು ಶೇಂಗಾ ಪುಡಿ ಸೇರಿಸ್ಲತ್ತೀನಿ ರೀ. ಎಲ್ಲ ಚಂದ ಪುಡಿ ಮಾಡ್ಕೋಬೇಕು, ಕೊಬ್ಬರಿ ಏನು ಜಾಸ್ತಿ ಪುಡಿ ಮಾಡ್ಕೋಬೇಡ್ರಿ. ಹಾಗೆ ಹುರಿದಿದ್ದು ಅಂದ್ರೆ ಸ್ವಲ್ಪ ಹುರಿದು ಪುಟಾಣಿ ಪುಡಿನೂ ಸೇರ್ಸೀನಿ ರೀ. ಮತ್ತು ಹುರಿದಿದ್ದು ಎಳ್ಳಿನ ಪುಡಿನೂ ಹಾಕೀನಿ ರೀ. ಮತ್ತು ಇಲ್ಲಿ ನೋಡ್ರಿ, ಒಂದು 2 ಟೇಬಲ್ ಸ್ಪೂನ್ನ ಏನು ಮಾಡೀನಿ ರೀ, ಗಸಗಸೆ ಹುರಿದು ಅದ್ರ ಪುಡಿ ಮಾಡೀನಿ ರೀ. ಅದ್ರಾಗೆ ಒಂದು ನಾಲ್ಕೈದು ಇಲಾಚಿ ಅಂದ್ರೆ ಏಲಕ್ಕಿ ಸೇರ್ಸೀನಿ ರೀ ಪುಡಿ ಮಾಡಿ. ಈಗ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಈಗ ನೋಡ್ರಿ, ಬೆಲ್ಲ ಸೇರಿಸ್ಲತ್ತೀನಿ ರೀ. ಬೆಲ್ಲ ಬೇಕಾದ್ರೆ ನೀವು ತುರಿದ್ನು ಹಾಕೋಬೋದು, ಇಲ್ಲಾಂದ್ರೆ ಚಂದ ಪುಡಿ ಆಗತನ ಕುಟ್ಟಿನೂ ಸೇರಿಸ್ಕೋಬೋದು ರೀ. ಬೆಲ್ಲದ ಜಾಗದಾಗ ನೀವು ಸಕ್ರೆನೂ ಸೇರಿಸ್ಬೋದು, ಆದ್ರೆ ಅದನ್ನು ಪುಡಿ ಮಾಡಿ ನಾವು ಸೇರಿಸ್ಕೋಬೇಕಾಗ್ತದೆ ರೀ. ಆದ್ರೆ ಬೆಲ್ಲ ಹಾಕಿದ ಮಾತೆ ಬೇರೆ ಇರ್ತದೆ. ಈಗ ಏನಿಲ್ಲ ರೀ, ಚಮಚಲಿಂದೆಲ್ಲ ಕಲಸ್ಲಕ್ಕ ಹೋಗಬೇಡ್ರಿ, ಕೈಲಿಂದೆ ನೋಡ್ರಿ ಚಂದ ಹಿಂಗೆ ಮಿಕ್ಸ್ ಮಾಡ್ಕೋತ ಹೋಗ್ರಿ. ಯಾಕಂದ್ರೆ ಬೆಲ್ಲ ಎಲ್ಲ ಕಡೆ ಅಷ್ಟು ಈಸಿದಾಗ ಹತ್ಕೊಡಲ್ರಿ. ಹೀಗಾಗಿ ನಾವು ಸ್ವಲ್ಪ ಹಿಂಗೆ ಒರೆಸಿ ಒರೆಸಿ ಮಾಡ್ಕೋಬೇಕಾಗ್ತದೆ. ಈಗ ನೋಡ್ರಿ, ಅದು ಹಾಗೇನೂ ತಿನ್ಬೋದು ರೀ. ನಾವು ಏನಂದ್ರೆ ಒಂದು ಬಟ್ಲಾಗ ಹಾಕ್ಕೊಂಡು ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂತಂದ್ರೆ ಇನ್ಸ್ಟಂಟಾಗಿ ಹಿಂಗೆ ಅದ್ರೊಳಗೆ ತುಪ್ಪ ಸ್ವಲ್ಪ ಹಾಲು ಹಾಕಿ ಏನು ಮಾಡಿರಿ, ಚಲೋ ಹಿಂಗೆ ಹಸಿ ಆಗತನ ಮಾಡ್ಬೇಕ್ರಿ. ಮಾಡಿ ಏನು ಮಾಡಿರಿ, ನೀವು ಹಿಂಗೆ ಉಂಡೆ ಮಾಡ್ಕೋಬೇಕಾಗ್ತದೆ. ಆದ್ರೆ ನಾವು ಜಾಸ್ತಿ ಹಿಂಗೆ ಬಟ್ಲಾಗ ಹಾಕ್ಕೊಂಡು ತುಪ್ಪ ಇಲ್ಲ ಹಾಲು ಸೇರಿಸ್ಕೊಂಡು ತಿಂತೇವ್ರಿ. ಆದ್ರೆ ಹಿಂಗೆ ಉಂಡಿನೂ ಮಾಡ್ಕೋಬೋದು. ಈ ಉಂಡೆ ನೋಡ್ರಿ, ಒಂದಿಲ್ಲ 2 ದಿನ ಅಷ್ಟೇ ಇರ್ತಾವೆ. ಆ ಅಳ್ಳಿಟ್ಟಾದ್ರೆ ನೀವು ಒಂದು ತಿಂಗಳ ತನಕ ಇಡ್ಬೋದು. ಬೇಕಾದಾಗ ಹಿಂಗೆ ಉಂಡೆ ಮಾಡ್ಕೊಂಡ್ರು ನಡೀತದ್ರಿ. ನಾ ಸದ್ಯಕ್ಕಿಲ್ಲಿ ಒಂದು ನಾಲ್ಕೈದೇ ಮಾಡಿ ತೋರ್ಸೀನಿ ರೀ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.